ಇದು ನಮ್ದು ಮಿನಿ ರಾಕೆಟ್ ಅಂತ ಅಂದಣ್ಣ. ಇದು ಇದನ್ನ ಇಲ್ಲಿ ಕಾಡಾಗ ತಂದಿದ್ದಣ್ಣ.
ಹಾಂ ಹಾಂ
ಒಂದು ಐವತ್ತು ಜನಕ್ಕೆ ಹೇಳಿದ್ದಣ್ಣ, ಇದನ್ನ ಕೊಡ್ತೇನೆ ನೋಡ್ರಪ್ಪ, ಐವತ್ತು ಸಾವಿರ ಕೊಟ್ಟು ಹಿಡ್ಕೊಂಡು ಹೋಗ್ರಿ ಯಾರ.
ಹಾಂ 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 ಹಾಂ
ಅದಷ್ಟು ಕಾಡಿತ್ತಣ್ಣ, ಯಾರು ಹಿಡ್ಕೊಂಡು ಹೋಗ್ಲಿಲ್ಲಣ್ಣ. ಒಂದು ಇಬ್ರಿಗೆ ವ್ಯಾಪಾರ ಆಯ್ತು.
ಹಾಂ
ವ್ಯಾಪಾರ ಆದ್ರೂ ಅವ್ರು ಒಂದ್ಸರಿ ಹಿಂಗೆ ಅಲ್ಲಿ ನೋಡಕ್ ಬಂದ್ರು ಎತ್ತು ಹೋಗ್ಬಿಡ್ತಾಣ ಬೀಸಿ.
ಹಾಂ ಹಾಂ ಹಾಂ
ಇಲ್ಲಪ್ಪ ಇದು ಬೇಡ ನಮ್ಗೆ ಅಂತ ದುಡ್ಡು ವಾಪಸ್ ಇಸ್ಕೊಂಡು ಹೋಗ್ಬಿಟ್ರಣ.
ಹ್ಞೂ
ದೀಪಾವಳಿ ಇನ್ನೊಂದು ವಾರ ಇತ್ತು, ವಾರದಾಗೆ ಸ್ವಲ್ಪ ಎರಡು ಟೈಮು ತಿಂಡಿ ಗಿಂಡಿ ಕೊಟ್ಟು ಚೆನ್ನಾಗಿ ಒಂದೇ ವಾರದಾಗ ರೆಡಿ ಮಾಡಿರೋದಣ್ಣ ಇದನ್ನ.
ಹ್ಞೂ ಹ್ಞೂ ಹಾಂ
ನಮ್ಮೂರಾಗೆ ಟಾಪಾಗಿ ಬಂತಣ್ಣ. ಆವತ್ತು ಫಿಕ್ಸ್ ಆದ್ವಿಲ್ಲ, ನೆಕ್ಸ್ಟ್ ಕಾಂಪಿಟೇಟರ್ ಇದೆ ನಮ್ಗೆ.
ಹ್ಞೂ ಹ್ಞೂ ಅಂದರೆ ಇದನ್ನು ಈಗ ಬಕ್ಕದಲ್ಲೇ ಬಿಡಬೇಕು, ಬಕ್ಕನೇ ಬಕ್.
ಇದನ್ನ ಇಟ್ಕೊಂಡೆ ಬಕ್ಕನ ಬಕ್ಕ ನಮ್ಮ ಪಿ ಪಿನಾಗ ಯಾವ ಯಾವುದು ಬಿಡಲ್ಲಣ್ಣ ನಮ್ಗೆ.
ಹ್ಞೂ ಹ್ಞೂ
ಯಾಕಲ್ಲ ನಮ್ಗೆ ಪಿ ಪಿನಾಗ ಬಿಟ್ಟು ಅವ್ರು ಇವ್ರಿಗೆ ಹೇಳಿ ದಾಡ್ಸಂತ ಹೋರಿ ಬೇಡ, ಕಟ್ಟಿದ್ರೆ ಬಕ್ಕ ಊರಿನ ಕಟ್ಟಣ ಅಂತ. ಅದಕ್ಕೆ
ಈಗ ಇದು ಕೊನೆವರೆಗೂ ಉಳ್ಕೊಂತ ಹೋಗುತ್ತೆ, ಈಗ ಕೊನೆವರೆಗೂ ಉಳಿಯುತ್ತೆ,
ಏ ಇದು ಕೊನೆವರೆಗೂ ಉಳಿತೈತಣ್ಣ. ಅದು ನೆಕ್ಸ್ಟ್ ಅದು ಇನ್ನು ಇದು ಆತಂದ್ರೆ ನೆಕ್ಸ್ಟ್ ಇದನ್ನೇ ಮೆರ್ಸೋದು ನಾವು.
ಇದು ಶುರು ಆಗುತ್ತೆ.
ಬರೋ ವರ್ಷ ಇದನ್ನೇ ಮೆರ್ಸೋದು.
ಹ್ಞೂ ಹ್ಞೂ
ಯಾರ ಕಾಂಪಿಟೇ ನಾನು ಅವ್ರಿಗೆ ಕಾಂಪಿಟೇಟ್ ಕಾಂಪಿಟೇಷನ್ ಕೊಡ್ತೇನೆ ಅಂದ್ರೆ ಇದಕ್ಕೆ ಕೊಡ್ಲಣ್ಣ ಸಾಕು.
ಅದಕ್ಕೆ ಬೇಡ ಅಣ್ಣ, ಇದಕ್ಕೆ
ಹಾಂ ಹಾಂ ಹಾಂ
ಅದಕ್ಕೆ ಅದ್ರ ಲೆವೆಲ್ಗೆ ಬರಂತಾರೆ ಯಾರಿಲ್ಲಣ್ಣ.
ಹಾಂ ಹಾಂ
ನಮ್ಮ ಅಭಿಪ್ರಾಯ ಅಣ್ಣ, ನಮ್ಗೆ ಅದು ಅದ್ರ ಅದಕ್ಕೆ ಯಾರು ನಾವು ಕಟ್ಟಕ್ಕಾಗಲ್ಲಣ್ಣ.
ರಿಟರ್ನ್ ನಾವ ಆದ್ರೆ ಅದ್ರ ಲೆವೆಲಿಗೆ ಬರೋದು ಕಟ್ತಾವಿಲ್ಲ ಡೌಟ್ ಅಣ್ಣ.
ಹಿಂದೂ ಕಟ್ಟಲ್ಲ, ಮುಂದೂ ಕಟ್ಟಿಲ್ಲ, ಕಟ್ಟಕ್ಕಾಗಲ್ಲ.
ಹ್ಞೂ
ಇದಕ್ಕೆ ಬೇಕಾದ್ರೆ ಕಾಂಪಿಟೇಟರ್ ಯಾರು ಕೊಡಂಗಿದ್ರೆ ಕೊಡ್ಲಿ, ಇದಕ್ಕೆ ಕೊಡ್ಲಿ.
ಅದಕ್ಕೆ ಬೇಡ, ಫಸ್ಟ್ ಇದಕ್ಕೆ ಕೊಡಿ ಅಂತ.
ಅದಕ್ಕೆ ಇದು ರೆಡಿ ಮಾಡ್ತಾ ಇರೋದಣ್ಣ ನಾವೀಗ ಮಿನಿ ರಾಕೆಟ್ ಅಂತ ಅಂದಣ್ಣ.
ಹಾಂ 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 ಮಿನಿ ರಾಕೆಟ್ ಅಂತ ಇದು ಈಗ ವಾಸನದ ಮಿನಿ ರಾಕೆಟ್ ಅಂತ.
ಹಾಂ, ಇದು ಬಯಸದೆ ಬಂದ ಭಾಗ್ಯ ಅಣ್ಣ ಇದು.
ಕಡ್ಯಾಕ ಹೋಗೋದಣ್ಣ ಅದು.
ಹಾಂ,
ಬಯಸದೆ ಬಂದ ಭಾಗ್ಯ ಭಾಗ್ಯ ತರ್ತಾ ಇದೆ ಅಂತ.
ಆ ತಂದಾಗ ಎಲ್ಲಾದ್ರೂ ಬೈದವಿ, ಇದ್ನೇಲಿ ಹಿಡ್ಕೊಂಬಂದಿ ಇದ್ನೇಲಿ ಹಿಡ್
ಇದನ್ನ ಯಾ ತಂದಾರೋ ಇದನ್ನ ಕೊಂಬು ಗಿಂಬು ನೋಡಿ ಇದೇನು ಹಬ್ಬ ಮಾಡ್ತೈತೆ ಅಂದ್ರಣ್ಣ.
ಹಾಂ
ಹಾಂ, ಇರ್ಲಿ ನೋಡೋಣ ಅಂತ ಧೈರ್ಯದಿಂದ.
ಹಬ್ಬಕ್ಕೆ ಬಿಟ್ಟಾಗ ಒಬ್ಬನಿಗೆ ಅಂದವಂಗ ಫಸ್ಟ್ ಬೆನ್ ಹರಿದತ್ತಣ್ಣ ಅದು.
ಹಾಂ
ಇಲ್ಲೇ ಕುಸ್ನೂರ್ ಹಬ್ಬದಾಗ ಬಿಟ್ಟಿದ್ದೀವಣ್ಣ, ಬೆನ್ ಹರಿದ್ರ ಅಣ್ಣ ಹೋರಿ ಸುದ್ದಿ ಬರಲ್ಲ ಅನ್ನಂದ್ ಹೋದರ ಅದಾರಣ್ಣ.
ಹಾಂ
ಹಾಂ,
ಒಂದ ಹಬ್ಬದಾಗ ಹೆದರ್ಸ್ಕೊಂಡೈತಣ್ಣ.
ಹಾಂ ಹಾಂ
ಇವಾಗಣ್ಣ ಹೋರಿ ಕೇಳಾಕ್ ಬಂದಾರಣ್ಣ, ಇಲ್ಲ ಒಂದ್ ಸ್ವಲ್ಪ ದಿವಸ ಕೊಡೋಣ, ನಮ್ಮ ಮನೆ ಮೇಯ್ಸ್ತೇವೆ ನಾವು ಅದನ್ನ, ನಮ್ಗೆ ತಗೊಳಕಂದ್ರೂ ಆಗ್ಲಿಲ್ಲ, ಮನೆ ಬರಲ್ಲ, ಒಂದ್ ಸ್ವಲ್ಪ ದಿವಸ ಕೊಡೋ ಮೇಯ್ಸ್ತೇವೆ, ನಿಂಗೆ ಬೇಕಾದ್ರೆ ಮತ್ತೆ ನಾವು ಹಿಡ್ಕೊಂಡು ಹೋಗು, ಮತ್ತೆ ನಮ್ಗೆ ಬೇಕಾದಾಗ ಮೇಯ್ಸಕ್ಕೆ ಕೊಡು ಅಂತಾರಣ್ಣ.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಪ್ಪ ನಾವು ಇದನ್ನ ಅದ್ರ ಮೇಲೆ ಅಭಿಮಾನ ಜಾಸ್ತಿ ಇಟ್ಕೊಂಡು ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಮೇಯ್ಸಾಕತ್ತೀವಿ, ನೋಡೋಣ ಅದು ಉಳಿಸ್ಕೊಳ್ಳೋದು ಬಿಡೋದು ಅದ್ರ ಕೈಯಾಗ.
ಹಾಂ ಹಾಂ ಅದ್ರ ಹಾಂ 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 ಅದೇ ಎಲ್ಲಾದರೂ ಹಾಕ ಅಂತದಿದೆಯಾ ಎರಡು ಒಟ್ಟಿಗೆ ಎಲ್ಲಾದರೂ?
ನಮ್ಮ ಎಕ್ಸ್ಪೆಕ್ಟೇಷನ್ ಅಂತೂ ಭಾರಿ ಐತಣ್ಣ ಅದ್ರ ಮೇಲೆ. ಹಾಂ, ನೆಕ್ಸ್ಟ್ ಅದೇ. ಹಾಂ, ಅಲ್ಲಣ್ಣ ಅದನ್ನ ಹಾಕಿದ್ರೆ ನಾವು ಅದ್ರ ಇನ್ನೊಂದು ಹಾಕಕ್ಕ ಪ ಇದನ್ನೇ ಇಲ್ಲ ಅಣ್ಣ ನಮ್ಗೆ ಯಾವ್ದು.
ಅದೇ ಗೊತ್ತಾಯ್ತು. ಹಾಂ ಹಾಂ
ಇದನ್ನೊಂದೇ ಈ ವರ್ಷ ಎಲ್ಲೂ ಹಾಕಿಲ್ಲ ಅಣ್ಣ, ರೆಡಿ ಮಾಡ್ತಾ ಇದೀವಿ.
ಹ್ಞೂ ಬರೋ ವರ್ಷಕ್ಕೆ ಹಾಕ್ತೀರಾ?
ಬರೋ ವರ್ಷಕ್ಕೆ ನೆಕ್ಸ್ಟ್ ಹಬ್ಬಕ್ಕಿದೆ ಅಣ್ಣ, ಅದು ಪಕ್ಕ ಹಾಕ್ತೀವಿ.
ಓಕೆ.
ಇನ್ನೊಂದಣ್ಣ, ನಮ್ದು ಗ್ರೂಪ್ನ್ಯಾಗ ಅಣ್ಣ, ನಾವು ಈಗ ಹೋರಿ ಹಾಕಿದ್ವಿ ಅಣ್ಣ, ನಮ್ಮ ಗ್ರೂಪ್ ಮತ್ತೆ ಬೇರೆ ಹೋರಿ ಅವನು ಹಾಕಲ್ಲ ಅಣ್ಣ.
ಹಾಂ
ಹ್ಞೂ
ಅದೊಂದೇ ಇದೆ ನಮ್ಮ ತೃಪ್ತಿಕರ್ತ ಆತ, ಸಂಗೂರ್ ಸರ್ಕಾರ ಆತ, ನಾವು ಆತ, ನಮ್ಮ ಉಪ್ಪುಂಚಿ ರಾಷ್ಟ್ರಪತಿ, ನಾವ್ ಯಾರ ಒಂದಂತ ಈಗ ಹಬ್ಬಕ್ಕೆ ಹಾಕಿದೀವಿ, ನಮ್ ದೊಡ್ಡ ಊರಿಗೆ ಹಾಕಿದೀವಿ ರಾಷ್ಟ್ರಪತಿ ಹಾಕೋಣ, ನಾವು ಯಾವ ಉಳ್ಕಿದ್ವು ಬೇರೆ ಊರಿಗೆ ಹಾಕಂಗಿಲ್ಲ ಅಣ್ಣ.
ಹ್ಞೂ
ಅವ್ರನ್ನ ಹಾಕ್ದಾಗ ಅಷ್ಟು ಹುಡ್ರು ಕೂಡಿ ಅವ್ರದ್ದು ಹೋರಿ ಒಂದು ಸಿಕ್ಕಲ್ಲ ಹಿಂಗ.
ಹಾಂ, ಹಿಂಗೆ ಹಬ್ಬ ಮಾಡ್ತೀವಣ್ಣ ನಾವು ನಾವು ಅಷ್ಟೇ ಹೊಂದಾಣಿಕೆ ಮೇಲೆ ಹಬ್ಬ
ಹಾಂ ಅಂದರೆ ಹೊಂದಾಣಿಕೆ ನಿಮ್ಮಲ್ಲೇ ಹೊಂದಾಣಿಕೆ.
ಈಗ ನಮ್ಮ ಗ್ರೂಪ್ಗಿಂತ ಈಗ ನಮ್ಮ ಊರಿ ಹಾಕಿದ್ವಿ ಅಂದ್ರೆ ಅಣ್ಣ, ಬೇರೆದವ್ರ ಹೋರಿ ಹಾಕಲ್ಲ ಅಣ್ಣ,
ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಅಷ್ಟ್ರು ಇಲ್ಲೇ ಬಂದ್ಬಿಡ್ತಾರಣ್ಣ. ನಾವೀಗ ಅವ್ರ ಊರಿ ಹಾಕಿದ್ರೆ ನಾವು ಅಷ್ಟ್ರು ಹೋಗಿ ಅಲ್ಲಿ ಹಬ್ಬ ಮಾಡ್ತೀವಿ.
ಆಲ್ಮೋಸ್ಟ್ ಅಲ್ಲ ಅಣ್ಣ, ನಮ್ಮ ಬ್ರಹ್ಮನ್ನ ಹಿಡ್ಕೊಂಡು ಹೋಗಂದ್ರೆ ಹೊರ ಹಿಡ್ಕೊಂಡ್ ಹೋಗಾರಣ್ಣ. ಯಾರಾದ್ರೂ ಬಿಚ್ಕೊಂಬ ಅಂದ್ರೆ ಬಿಚ್ಕೊಂಬರ್ತಾರೆ, ಇದ್ರ ಹತ್ರನೇ ಯಾರು ಹೋಗಲ್ಲ ಅಣ್ಣ.
ಹಾಂ ಹಾಂ
ಅದೇನು ಮಾಡಲ್ಲ ಅಂದ್ರೂ ಹೋಗಲ್ಲ ಯಾರು, ಭಯ ಬೀಳ್ತಾರಣ್ಣ.
ಕೋರ್ಟ್ ಕಡೆ ಹೆದರ್ತಾವಣ್ಣ.
ಇಲ್ಲ, ಒಂದ್ಸಲ ಮುಂದಿನ ಸಲ ಒಂದು ಅಖಾಡದಲ್ಲಿ ಹಬ್ಬ ಮಾಡ್ತು ಅಂದ್ರೆ ಆಮೇಲೆ ಬಂದು ನಿಲ್ತ್ಕೊಂತಾರೆ, ಒಂದ್ ಸೆಲ್ಫಿ
ನಿಲ್ತ ಇವಾಗ ಮಾಡೈತಣ್ಣ,
ಒಂದ್
ಕೊಡಿ ಅಂತ.
ಇವಾಗ ಮಾಡೈತಣ್ಣ ಆಲ್ರೆಡಿ
ಹಬ್ಬ ಮಾಡೈತಣ್ಣ.
ಹಾಂ ಹಾಂ ಹಾಂ
ಒಳ್ಳೆ ಹಬ್ಬ ಮಾಡೈತಣ್ಣ, ಮೂರು ರೌಂಡ್ ಚೆನ್ನಾಗಿ ಹಬ್ಬ ಮಾಡೈತಿ. ಅವಾಗ ಇನ್ನೂ ಮೈ ಇಷ್ಟ ಇರಲಿಲ್ಲ ಅಣ್ಣ, ನಾವು ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಕ್ಸ್ಪೆಕ್ಟೇಷನ್ ಐತಿ, ಚೆನ್ನಾಗಿ ನೋಡ್ಕೊಂತ ಇದೀವಿ.
ಅಂದ್ರೆ ಇದನ್ನ ಎಲ್ಲಿಂದ ತಂದಿದ್ದೀಗ?
ಇದು ಇಲ್ಲಿ ಕಾಡಗಣ ನಮ್ಮ ಫ್ರೆಂಡ್ ಒಬ್ರು ರಾಮೇಗೌಡ ಅಂತ ಅಂದಣ್ಣ, ಅವ್ರು ಕೊಡ್ಸಿ ಕರ್ನಾಟಕದಲ್ಲಣ್ಣ, ಅಲ್ಲಿ ತಮಿಳ್ನಾಡಿನಾಗಣ.
ಹಾಂ ಹಾಂ ಅಂದರೆ ಇದು ಕರ್ನಾಟಕದ್ದೇ? ಕರ್ನಾಟಕ, ತಮಿಳ್ನಾಡು. ಓಕೆ ಓಕೆ.
ಹಾಂ, ಈ ಕಡೆ ಅಗಲಕೋಟೆ ಕಡೆ ಅಣ್ಣ, ಅಗಲಕೋಟೆ ಪಕ್ಕದ ನಮ್ಮ ಫ್ರೆಂಡ್ ಒಬ್ರು ರಾಮೇಗೌಡ ಅಂತ ಅದಾರಣ್ಣ.
ಹಾಂ ಹಾಂ ಹ್ಞೂ ಹ್ಞೂ
ಆಗ ಇದು ವಿ ಎಸ್ ಆರ್ ಅವ್ರು ಕೊಡ್ಸಿರೋದ, ಏ ಬಸವ ಹಿಡ್ಕೊ ಹೋಗೋ ಚೆನ್ನಾಗಿ ಹಬ್ಬ ಮಾಡ್ತೈತಿ, ದುಡ್ಡಿಲ್ಲ ಅಂದ್ರೆ ನಾನು ಕೊಡ್ತೇನಪ್ಪ, ಒಂದು ತಿಂಗ್ಳು ಬಿಟ್ಟು ಕೊಡು ಅಂತ ಹೇಳಿ ಅವ್ರು ಕೊಡ್ಸಿರೋದಣ್ಣ ಇದು.
ಹಾಂ
ಹಾಂ, ಹಂಗಾಗಿ ಸರಿ ಆಯ್ತು.
ಹಾಂ ಹಾಂ ಓಕೆ ಬ್ರದರ್, ಹ್ಞೂ ಸರಿ.